ಶ್ರೀ ಮಾರುತಿ ಯುವಕ ಸಂಘ ಮರತ್ತೂರು ಇವರ ಆಶ್ರಯದಲ್ಲಿ ಸತತ 33ನೇ ವರ್ಷದ ಗಣೇಶೋತ್ಸವ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ನೆರವೇರಿತು. ಈ ಬಾರಿ ವಿಶೇಷವಾಗಿ ಎತ್ತಿನ ಗಾಡಿಯ ಮೇಲೆ ಪ್ರತಿಷ್ಠಾಪನೆಯಾಗಿ ಫೋಟೋ ಕಾಂಟೆಸ್ಟ್ ಮೂಲಕ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಥಮ ಸ್ಥಾನ ಗಳಿಸಿತು. ಸುದ್ದಿ ಸಹ್ಯಾದ್ರಿ ಸಾಗರ, ನಾನು ನಿಮ್ಮ ಪ್ರೀತಿಯ ಗಣಪತಿ ಭಂಡಾರಿ.
ಮಾರುತಿ ಯುವಕ ಸಂಘವು 33ನೇ ವರ್ಷದ ಗಣೇಶೋತ್ಸವವನ್ನು ಬಹಳ ಅದ್ಧೂರಿಯಾಗಿ ಹಾಗೂ ವಿಜೃಂಭಣೆಯಿಂದ ಆಚರಿಸುತ್ತಿದ್ದೇವೆ. ಪ್ರತಿ ವರ್ಷ ಶ್ರೀ ಗಣೇಶ ಮೂರ್ತಿಯನ್ನು 4 ದಿನಗಳವರೆಗೆ ಪ್ರತಿಷ್ಠಾಪಿಸಿ ಗಣಹೋಮ, ಸತ್ಯನಾರಾಯಣ ಪೂಜೆ, ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ಸಾರ್ವಜನಿಕ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಿ ನಾಲ್ಕನೇ ದಿನ ಶ್ರೀ ಗಣೇಶ ಮೂರ್ತಿಯನ್ನು ಊರಿನ ಪ್ರಮುಖ ರಾಜಬೀದಿಗಳಲ್ಲಿ ಡೊಳ್ಳು ಕುಣಿತ, ಗೊಂಬೆ ಕುಣಿತ, ಸಂಗೀತ ವಾದ್ಯವೃಂದ, ಧ್ವನಿ ಮಾಧುರ್ಯತೆ ಹಾಗೂ ಪಟಾಕಿ ಸಿಡಿಮದ್ದುಗಳ ಆಕರ್ಷಕ ವೈಭವದೊಂದಿಗೆ ಶ್ರೀ ಗಣೇಶ ಮೂರ್ತಿಯ ಉತ್ಸವವು ಅದ್ಧೂರಿ ಮೆರವಣಿಗೆಯೊಂದಿಗೆ ರಾತ್ರಿ 8:30ಕ್ಕೆ ಬೊಮ್ಮನಾಯಕನ ಕೆರೆಗೆ ತಲುಪುತ್ತೆ. ಅಲ್ಲಿ
ಯುವಕ ಸಂಘ ಏನಿದು 33ನೇ ವರ್ಷದ ಗಣೇಶೋತ್ಸವವನ್ನು ನಾವು ಅದ್ದೂರಿಯಾಗಿ ಆಚರಿಸಿಕೊಂಡು ಬರ್ತೇವೆ. ಇದಕ್ಕೆಲ್ಲರೂ ಕಾರಣೀಕರ್ತರಾದಂಥ ನಮ್ಮ ಸರ್ವ ಸದಸ್ಯರು ಹಾಗೂ ಊರಿನ ಸಮಸ್ತ ನಾಗರಿಕರು, ಹಾಗೆಯೇ ವಿಶೇಷವಾಗಿ ದಾನಿಗಳು, ಇವರೆಲ್ಲರ ಒಂದು ಸಹಾಯಾರ್ಥದಿಂದ ಸತತ 33ನೇ ವರ್ಷದ ಗಣೇಶೋತ್ಸವವನ್ನು ಭಾರಿ ಅದ್ದೂರಿಯಾಗಿ ಮಾಡ್ಕೊಂಡು ಬಂದಿದ್ದೀವಿ.
ದಾನಿಗಳು, ದಾನಿಗಳು, ಈ ಮೂಲಕ ಅವರಿಗೆ ಧನ್ಯವಾದಗಳು.
ಈ ಮೂಲಕ ಅವರೆಲ್ಲರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಹಾಗೆ ಸುದ್ದಿ ಸಹ್ಯಾದ್ರಿ
ಹಾಗೆ ಸುದ್ದಿ ಸಹ್ಯಾದ್ರಿ ಕೇಬಲ್ ನೆಟ್ವರ್ಕಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಶ್ರೀ ಮಾರುತಿ ಯುವಕ ಸಂಘದ ಅಧ್ಯಕ್ಷರಾದ ನಾನು ರವೀಂದ್ರ ಅವರು ಈಗ ಎತ್ತಿನ ಗಾಡಿ ಕಾನ್ಸೆಪ್ಟನ್ನು ತಿಮ್ಮಣ್ಣ ಅವರು ಹೇಳಿರ್ತಾರೆ. ಹಾಗೆ ಇದಂತ ರೆಡಿ ಮಾಡಿದಂಥ ಕೂಡಲಿ ಸುಧಾಕರ್ ಅವರಿಗೂ ಧನ್ಯವಾದಗಳು.
ಅದನ್ನು ರೆಡಿ ಮಾಡಿದವರು
ಹಾಗೆ ಸುದ್ದಿ ಚಾನಲ್ಗಳು ನಮಗೆ ನೆಟ್ವರ್ಕ್ ಅಂತ ಮಾಡಿದ ನಮಗೂ ಧನ್ಯವಾದಗಳು.
Thank you. Okay.
Shri ಮಾರುತಿ ಯುವಕ ಸಂಘ ಸ್ಥಾಪನೆಯಾಗಿದ್ದು 1992ರಲ್ಲಿ.
92. ಇದೆ.
ನಿಜವಾಗಿಯೂ ನಮ್ಮ ಸಂಘ ಹಿಂದಿನ ಹಳೆಯ ಕಲಾವಿದರ ಸಮ್ಮುಖದಲ್ಲಿ ನಡೆದು ಬಂದಿದೆ. ನಾವು ಈ ಒಂದು ಕಾರ್ಯಕ್ರಮಕ್ಕೆ ನಾವು ಮೂವಿಂಗ್ ಮಾಡಿದ್ವಿ. ಅಂದರೆ ಭಕ್ತ ಮಾರ್ಕಂಡಯ್ಯ ಎಲ್ಲ ಮೂವಿಂಗನ್ನು ಮಾಡಿ ಈ ವರ್ಷ ನ್ಯಾಚುರಲ್ ಅಂದರೆ ಪ್ರಕೃತಿ ದತ್ತವಾಗಿ ಬಂದಂಥ ಎತ್ತಿನ ಗಾಡಿಯಲ್ಲಿ ನಾವು ಮಹಾಗಣಪತಿಯನ್ನು ತಂದಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಸಂಘದ ಸದಸ್ಯರು 83 ಜನ ಇದ್ದಾರೆ. ಈ 83 ಜನರ ಸಹಕಾರದಿಂದ ಇವತ್ತು 33ನೇ ವರ್ಷಕ್ಕೆ ಕಾಲಿಟ್ಟಿದೆ. ಇದೇ ರೀತಿ ನಮ್ಮ ಸಂಘಕ್ಕೆ ಇದೇ ರೀತಿ ತನು ಮನ ಧನ ಸಹಾಯ ಮಾಡಿ ಮುಂದಿನ ವರ್ಷವೂ ಸಹ ಅದ್ಧೂರಿಯ ಗಣೇಶೋತ್ಸವವನ್ನು ಆಚರಿಸಬೇಕು ಅಂತ ಹೇಳಿ ನಾನು ಸಾಗರ ಸುದ್ದಿ
ನಾವೆಲ್ಲರೂ.
Sahyadri.
ಸಹ್ಯಾದ್ರಿಯ ಸಮ್ಮುಖದಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.
Thank you.